ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬಂದುಬಿಟ್ಟು ಮೀಶೋದಲ್ಲಿ ನಾವು ಪ್ರಾಡಕ್ಟ್ನ ಯಾವ ರೀತಿಯಾಗಿ ಬೈ ಮಾಡೋದು, ಹಾಗೆ ಕ್ವಾಲಿಟಿ ಹೇಗೆ ಚೆಕ್ ಮಾಡೋದು, ರಿವ್ಯೂ ಎಲ್ಲ, ಹಾಗೆ ಕೋಡ್ ಬಳಸಿ ಯಾವ ರೀತಿಯಾಗಿ ಪ್ರಾಡಕ್ಟ್ನ ಫೈಂಡ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ಮೊದಲಿಗೆ ನಾವು ನೋಡ್ತಾ ಇರ್ಬೋದು, ಮೀಶೋದಲ್ಲಿ ಆಫರ್ ಬಿಟ್ಟಿದ್ದಾರೆ. ಸೊ meesho ಡೈಲಿ ಡೀಲ್ಸ್ ಅಂತ ಇದೆ. 54 ಮಿನಿಟ್ಸಲ್ಲಿ ಓಡ್ತಾ ಇದೆ. ಈ 54 ಮಿನಿಟ್ಸಲ್ಲಿ ನಾವು ಕುರ್ತೀಸ್ನ ಪರ್ಚೇಸ್ ಮಾಡಿದ್ರೆ 35% ಆಫರ್ ಕೂಡ ಲಭ್ಯ ಇರುತ್ತೆ. ಓಕೆ, ಇವಾಗ ಕುರ್ತೀಸ್ ನೋಡೋಣ. ಕುರ್ತೀಸ್ ಮೇಲೆ ಕ್ಲಿಕ್ ಮಾಡಿ ನೋಡೋಣ. 358 ರುಪೀಸ್ಗೆ ಬಿಟ್ಟಿದ್ದಾರೆ ನೋಡಿ. ಆರೆಂಜ್ ಕಲರ್ ತುಂಬ ಚೆನ್ನಾಗಿದೆ. ಜಿಗ್ಜ್ಯಾಗ್ ಪ್ಯಾಟ್ರನಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದೇ ಪ್ರಾಡಕ್ಟಲ್ಲಿ ಕಲರ್ ಬೇರೆ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಓಕೆ, 4 ಸ್ಟಾರ್ ಕೊಟ್ಟಿದ್ದಾರೆ. 170 55 ಪೀಪಲ್ಸ್ ಬಂದು ಗುಡ್ ಕ್ವಾಲಿಟಿ ಅಂತ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ಸೈಜಸ್ ಕೂಡ ನೋಡ್ಬೋದು. ಎಸ್ ಇದೆ, ಎಮ್ ಇದೆ, ಎಲ್ ಇದೆ, XL ಇದೆ, XXL ಇದೆ, XXXL ಕೂಡ ಕೊಟ್ಟಿದ್ದಾರೆ. ಎಸ್ ಸೈಜಿಗೆ ಬಂದ್ಬಿಟ್ಟು 58 ರೂಪಾಯಿ ಕೊಟ್ಟಿದ್ದಾರೆ. ಹಾಗೆ ಎಮ್ ಸೈಜಿಗೆ ಬಂದ್ಬಿಟ್ಟು 385 ರೂಪಾಯಿ ಕೊಟ್ಟಿದ್ದಾರೆ. ಹಾಗೆ 15 ರೂಪಾಯಿ 20 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಸೈಜಿಸ್ದು ಯಾವ ಥರ ಫ್ಯಾಬ್ರಿಕ್ ಅಂತ ನೋಡ್ಬೋದು. ಇಲ್ಲಿ ಕಾಟನ್ ಬ್ಲೆಂಡ್ ಆಗಿರುತ್ತೆ. ಕುರ್ತಾ ವಿತ್ ಬಾಟಮ್ ವೇರ್ ಅಂತ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಪಿಂಕ್ ಕಲರ್ ಅಂದರೆ ಕುರ್ತಾ ಆಗಿರ್ಬೋದು, ಬಾಟಮ್ ಆಗಿರ್ಬೋದು, ಪಿಂಕ್ ಕಲರಲ್ಲಿ ಇರುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ಫುಲ್ ಡೀಟೇಲ್ಸನ್ನು ನೀವು ಓದ್ಬೋದು. ಹಾಗೆ ಕುರ್ತೀಸ್ಗಳನ್ನ ತಗೊಂಡಿರೋರು ಫೋಟೋಸ್ ಕೂಡ ಕೊಟ್ಟಿರ್ತಾರೆ. ಇದನ್ನು ಕೂಡ ನೋಡಿ ನೀವು ಬೈ ಮಾಡ್ಬೋದು. ನಮಗೆ ಸೈಜ್ ಬಂದ್ಬಿಟ್ಟು ಕರೆಕ್ಟಾಗಿರಬೇಕು. ಹಾಗೆ ನಮ್ಮ ಬಾಡಿ ಶೇಪ್ಗೆ ಸೂಟಬಲ್ ಆಗಿರುವಂತಹ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ಓಕೆ, ಸಣ್ಣ ಇರೋರಿಗೆ ದಪ್ಪ ಇರೋರಿಗೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಕ್ಲಾತ್ನ ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡೋದು ಅಂತ, ಕುರ್ತೀಸ್ಗಳನ್ನ ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡೋದು ಅದನ್ನು ಕೂಡ ಹೇಳ್ತೇನೆ. ತುಂಬ ಚೆನ್ನಾಗಿದೆ. ಜಿಗ್ಜ್ಯಾಗ್ ಪ್ಯಾಟ್ರನ್ ಕೊಟ್ಟಿರ್ತಾರೆ. ಇದು ಸಣ್ಣ ಇರೋರ್ಗೂ ದಪ್ಪ ಇರೋರ್ಗೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಈ ಕುರ್ತೀಸ್ದು ಕೋಡ್ ಬಂದುಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಓಕೆ, ಕೋಡ್ನ ಯೂಸ್ ಮಾಡಿ ಈ ಕುರ್ತೀಸ್ಗಳನ್ನ ಹೇಗೆ ಸರ್ಚ್ ಮಾಡೋದು ಅಂತ ಹೇಳ್ತೇನೆ. ಲಿಂಕ್ ಕೊಡಲಿಕ್ಕೆ ಆಗಲಿಲ್ಲ ಅಂದರೆ ಕೋಡ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್. ಓಕೆ, ಇವಾಗ ಕುರ್ತೀಸ್ಗಳನ್ನ ನಾವು ಯಾವ ರೀತಿಯಾಗಿ ಸರ್ಚ್ ಮಾಡೋದು, ಕೋಡ್ ನಂಬರ್ ಇಟ್ಟು ನಾವು ಹೇಗೆ ಸರ್ಚ್ ಮಾಡೋದು ಅಂತ ಹೇಳ್ತೇನೆ. ಇಲ್ಲಿ ಸರ್ಚ್ ಬಾರ್ ಕೊಟ್ಟಿರ್ತಾರೆ, ನೋಡ್ತಿರ್ಬೋದು. ಓಕೆ, ಇದನ್ನ ಕ್ಲಿಕ್ ಮಾಡಿ ಸರ್ಚ್ ಕೊಟ್ಟಿರ್ತಾರಲ್ವ, ಇವಾಗ ನಾನು ಸರ್ಚ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇವಾಗ ಸೆಲೆಕ್ಟ್ ಮಾಡೋಣ. 383466255 ಸರ್ಚ್ ಅಂತ ಕೊಡಿ. ನೋಡಿ, ಈ ಕುರ್ತಿ ಬಂತು. ಓಕೆ, ಈ ರೀತಿಯಾಗಿ ನಾವು ಸರ್ಚ್ ಮಾಡ್ಬೋದು. ಈ ಕುರ್ತಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇಲ್ಲಿ ಕುರ್ತಿಗಳು ತೋರಿಸ್ತಾ ಇದ್ದೀನಲ್ವಾ, ಇಲ್ದೆಲ್ಲ ಸಣ್ಣ ಇರೋರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಓಕೆ, ಈ ಕುರ್ತಿದ್ದು ಕೋಡು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಮತ್ತು ಇನ್ನೊಂದು ಕುರ್ತೀಸ್ ನೋಡಿದ್ರಲ್ಲ, ಅದರದ್ದು ಕೂಡ ಕೋಡು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಇದು ಬಂದ್ಬಿಟ್ಟು ರಿವ್ಯೂ ನೋಡ್ತಾ ಇರ್ಬೋದು. 4 ಸ್ಟಾರ್ ಕೊಟ್ಟಿದ್ದಾರೆ, 413 ಜನ 4 ಸ್ಟಾರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಎಸ್ ಇದೆ, ಎಮ್ ಇದೆ, ಎಲ್ ಇದೆ, ಎಕ್ಸೆಲ್ ಇದೆ. ಸೈಜಸ್ಗಳು ಬಂದ್ಬಿಟ್ಟು XXL ಹಾಗೆ XXXL XL ಇದೆ. ಓಕೆ, ಇದ್ರ ರೇಟ್ ಬಂದ್ಬಿಟ್ಟು 334 ಇರುತ್ತೆ. ಹಾಗೆ ಸೈಜ್ಗಳು ಕೂಡ ಇರುತ್ತೆ. ಕಾಟನ್ ಕುರ್ತೀಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಕಲರ್ ಕೂಡ ಅವೈಲಬಲ್ ಇದೆ, ನೋಡ್ತಿರ್ಬೋದು. ಯೆಲ್ಲೋ ಮಸ್ಟರ್ಡ್ ಕಲರ್ ಅಂತಲೇ ಹೇಳ್ಬೋದು ಇದನ್ನ. ಯೆಲ್ಲೋ ಕಲರ್, ಸ್ವಲ್ಪ ಮಸ್ಟರ್ಡ್ ಕಲರ್ ಏನು ಹೇಳ್ತಾರೆ, ಯೆಲ್ಲೋ ಮಸ್ಟರ್ಡ್ ಈ ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ಬ್ಲೂ ಅಲ್ಲಿ ಕೊಟ್ಟಿದ್ದಾರೆ, ಲೈಟ್ ಬ್ಲೂ ಅಲ್ಲಿ. ಇದಕ್ಕೆ ಕುರ್ತೀಸ್ ಬಂದ್ಬಿಟ್ಟು ರೆಡ್ ಕಲರ್ ತುಂಬಾ ಚೆನ್ನಾಗಿದೆ. ರೆಕಮೆಂಡ್ ಮಾಡ್ತೇನೆ, ಇದು ಕುರ್ತಿ ತುಂಬ ಚೆನ್ನಾಗಿದೆ, ತಗೊಳ್ಳಿ. ಡೈಲಿ ಯೂಸ್ಗೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲಿಗಾದ್ರೂ ಫಂಕ್ಷನ್ಗೆ ಹಾಕೋಬೇಕು ಅಂದರೂ ತುಂಬ ಚೆನ್ನಾಗಿದೆ. ಹಾಗೆ ಈ ಕುರ್ತೀಸ್ ನೋಡೋಣ ಹೇಗಿದೆ ಅಂತ. ಓಕೆ, 355 ರೂಪಾಯಿ ಈ ಕುರ್ತಿ ಬಂದ್ಬಿಟ್ಟು ಚೆನ್ನಾಗಿದೆ. ಬ್ಲೂ ಕಲರ್ ವೈಟ್ ಕಲರ್ ಕಾಂಬಿನೇಷನಲ್ಲಿ ವಿ ಶೇಪಲ್ಲಿ ನೆಕ್ಕಿದೆ. ಎಸ್ ಇದೆ, ಎಮ್ ಇದೆ, ಎಲ್ ಇದೆ, ಎಕ್ಸೆಲ್ ಇದೆ, XXL ಇದೆ. ರೇಟ್ ಬಂದ್ಬಿಟ್ಟು 4.1 ಕೊಟ್ಟಿದ್ದಾರೆ. ರಿವ್ಯೂ ನೋಡ್ತಾ ಇರ್ಬೋದು. ಸ್ಟಾರ್ ಬಂದ್ಬಿಟ್ಟು, ಸ್ಟಾರ್ ನೋಡ್ತಾ ಇದ್ರಲ್ವಾ, 4.1 ಸ್ಟಾರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. 857 ಜನ ಬೈ ಮಾಡಿರೋದು, ಅದರಲ್ಲೂ 4.1 ಸ್ಟಾರ್ ಕೊಟ್ಟಿದ್ದಾರೆ. ಓಕೆ, ನೋಡ್ತಾ ಇರ್ಬೋದು. ಇಲ್ಲಿ ಡೀಟೇಲ್ಸ್ ಕೂಡ ಕೊಟ್ಟಿದ್ದಾರೆ, ನೀವು ಓದ್ಕೋಬೋದು. ಪ್ರಾಡಕ್ಟ್ ಬಗ್ಗೆ ಏನೆಲ್ಲ ಇದೆ ಅಂತ ಓದಿ. ವಿಸ್ಕೋಸ್ ರೇಯನ್ ಅಂತ ಇದೆ. ಫ್ಯಾಬ್ರಿಕ್ ಬಂದ್ಬಿಟ್ಟು ಯಾವುದು ಫ್ಯಾಬ್ರಿಕ್ ನೇಮ್ ಕೂಡ ಮೆನ್ಷನ್ ಮಾಡಿದ್ದಾರೆ. ವೈಸ್ಕೋಸ್ ರೇಯನ್ ಅಂತ ಇದೆ, ಸಾರಿ ವೈಸ್ಕೋಸ್ ರೇಯನ್ ವಿಸ್ಕೋಸ್ ರೇಯನ್ ಅಂತ ಕೊಟ್ಟಿದ್ದಾರೆ. ಕುರ್ತಾ ವಿತ್ ಬಾಟಮ್ ವೇರ್ ಅಂತ ಕೊಟ್ಟಿದ್ದಾರೆ. ಕಲರ್ ಬಂದ್ಬಿಟ್ಟು ಲೆವೆಂಡರ್ ಅಂತ ಕೊಟ್ಟಿದ್ದಾರೆ. ಸೊ ಓಕೆ, ಕುರ್ತಾ ಕಲರ್ ಕೊಟ್ಟಿದ್ದಾರೆ ಲೆವೆಂಡರ್ ಅಂತ. ಫಿಟ್ ಶೇಪ್ ಅಂದರೆ ಸ್ಟ್ರೈಟ್ ಕುರ್ತಿ ಅಂತ ಮೆನ್ಷನ್ ಮಾಡಿದ್ದಾರೆ. ಇದೆಲ್ಲ ಓದ್ಬಿಟ್ಟು ನೀವು ತಗೋಬೋದು. ಹಾಗೆ ಫೋಟೋಸ್ ಕೂಡ ನೋಡ್ಬೋದು ನೀವು. ತುಂಬ ಚೆನ್ನಾಗಿದೆ, ಟ್ರೆಡಿಷನಲ್ ಆಗಿದೆ. ಡೈಲಿ ವೇರ್ಗೆ, ಕಾಲೇಜ್ ವೇರ್ಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಫೀಸ್ ವೇರ್ಗೆಲ್ಲ ಚೆನ್ನಾಗಿದೆ. ಇವಾಗೆಲ್ಲ ಫ್ಲೋರಲ್ ಡಿಸೈನ್ ಜಾಸ್ತಿ. ಇದು ಕೂಡ ತುಂಬ ಚೆನ್ನಾಗಿದೆ. ಲೆವೆಂಡರಲ್ಲಿ ಕೊಟ್ಟಿದ್ದಾರೆ ಫ್ಲೋರಲ್ ಡಿಸೈನು. ಬಾಟಮ್ ವೇರ್ ಮತ್ತು ಕುರ್ತಿ ಬಂದ್ಬಿಟ್ಟು ಸೇಮ್ ಕಲರಲ್ಲಿ ಇರುತ್ತೆ. ಓಕೆ, ಇದರಲ್ಲಿ ಕಲರ್ ಕೂಡ ಅವೈಲಬಲ್ ಇದೆ, ನೋಡ್ತಾ ಇರ್ಬೋದು. ಇದು ಕೂಡ ಬ್ಲೂ ಕಲರಲ್ಲಿ ಕೊಟ್ಟಿದ್ದಾರೆ. ಎಕ್ಸ್ಟ್ರಾ ಸ್ಮಾಲ್ ಇದೆ, ಎಸ್ ಇದೆ, ಎಮ್ ಎಲ್ ಇದೆ, ಎಕ್ಸೆಲ್ ಇದೆ, XXL ಕೂಡ ಇದೆ. ಕಾಟನ್ ಬ್ಲೆಂಡ್ ಫ್ಯಾಬ್ರಿಕ್ ಬಂದ್ಬಿಟ್ಟು ಕುರ್ತಾ ವಿತ್ ಬಾಟಮ್ ವೇರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ನೆಕ್ ಬಂದ್ಬಿಟ್ಟು ವಿ ನೆಕ್ಕಲ್ಲಿ ಕೊಟ್ಟಿದ್ದಾರೆ. ಓಕೆ, ಇದೆಲ್ಲ ಫೆಸ್ಟಿವ್ಗೆ ಚೆನ್ನಾಗಿ ಕಾಣುತ್ತೆ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಓಕೆ, ತುಂಬ ಚೆನ್ನಾಗಿದೆ. ಈ ಫೋಟೋಸ್ ಕೂಡ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ನಾನು ಇದ್ರ ಬಗ್ಗೆ ಎಲ್ಲ ವಿಡಿಯೋಸ್ ಹಾಕಿದ್ದೇನೆ, ನೋಡಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ಕೊಟ್ಟಿರ್ತಾನೆ, ತಗೋಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ, ಸೂಪರಾಗಿದೆ. Cotton kurta set ಓಕೆ, ಸೈಜಸ್ಗಳು ಅವೈಲಬಲ್ ಇದೆ. ಎಸ್ಸಿಂದ ಸ್ಟಾರ್ಟ್ ಆಗಿ XXXLಗೆ ಎಂಡ್ ಆಗುತ್ತೆ. ಓಕೆ, ಕಾಟನ್ ಬ್ಲೆಂಡ್ ಕುರ್ತಾ ಆಗಿದೆ. ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನ ನಾನು ತೋರಿಸ್ತೇನೆ. ಓಕೆ, ಇದು ಕೂಡ ತುಂಬ ಚೆನ್ನಾಗಿದೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ತಗೊಂಡಿದ್ದೇನೆ, ಫೋಟೋಸ್ ಕೂಡ ಹಾಕಿದ್ದೇನೆ, ಹಾಗೆ ರಿವ್ಯೂ ಕೂಡ ಕೊಟ್ಟಿದ್ದೇನೆ. ವಿಡಿಯೋ ಪ್ಲೇಲಿಸ್ಟಲ್ಲಿದೆ, ಚೆಕ್ ಮಾಡಿ. ಡಬಲ್ ಎಕ್ಸ್ಟ್ರಾ ಸ್ಮಾಲಿಂದ ಸ್ಟಾರ್ಟ್ ಆಗುತ್ತೆ, XXXLವರೆಗೆ ಎಂಡ್ ಆಗುತ್ತೆ. ಪ್ರೈಸ್ ನೋಡ್ಬೋದು, ಡಬಲ್ ಎಕ್ಸ್ಟ್ರಾ ಸ್ಮಾಲ್ಗೆ 235 ರೂಪಾಯಿ, ಎಸ್ಗೆ 371 ರೂಪಾಯಿ, ಹಾಗೆ XXXLಗೂ ಕೂಡ 371 ರೂಪಾಯಿ. ಓಕೆ, ಪ್ರಾಡಕ್ಟ್ ಕೂಡ ತುಂಬ ಚೆನ್ನಾಗಿದೆ. ರಿವ್ಯೂ ಕೊಟ್ಟಿದ್ದಾರೆ, ಸ್ಟಾರ್ 3.8 ಸ್ಟಾರ್ ಕೊಟ್ಟಿದ್ದಾರೆ. 750 ಜನ ಬೈ ಮಾಡಿದ್ದಾರೆ. ಕಾಟನ್ ಫ್ಯಾಬ್ರಿಕ್ ಆಗಿರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟು ಸ್ಯಾರೀಸ್ ನೋಡೋಣ. ಸ್ಯಾರೀಸ್ ನೋಡ್ತಾ ಇರ್ಬೋದು, 467ಅಲ್ಲಿದೆ, 467. ಈ ಸ್ಯಾರಿ ಬಂದ್ಬಿಟ್ಟು 467ರಲ್ಲಿದೆ. ಈ ಸ್ಯಾರಿ ನೋಡೋಣ, 467 ರೂಪಾಯಲ್ಲಿ ಕೊಟ್ಟಿದ್ದಾರೆ. ಟ್ರೆಂಡಿಂಗಲ್ಲಿ ನಡೀತಾ ಇದೆ ಈ ಸ್ಯಾರಿ. 4.1 ಸ್ಟಾರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಮೆರೂನ್ ಕಲರಲ್ಲಿ ರನ್ನಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ. ಓಕೆ, ಲಿಚ್ಚಿ ಸಿಲ್ಕ್ ಅಂತ ಕರೀತಾರೆ ಇದಕ್ಕೆ. ಈ ಸ್ಯಾರಿಗೆ ಲಿಚ್ಚಿ ಸಿಲ್ಕ್ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ. ಸಣ್ಣ ಇರೋರ್ಗೆ ಮಾತ್ರ ತುಂಬ ಸಖತ್ತಾಗಿ ಕಾಣುತ್ತೆ, ಯಾಕಂದರೆ ವರ್ಕ್ ಜಾಸ್ತಿ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ. ಸಣ್ಣ ಇರೋರ್ಗೆ ಮಾತ್ರ ಸೂಪರ್ ಡೂಪರ್ ಆಗಿ ಕಾಣುತ್ತೆ. ಸಣ್ಣ ಇರೋರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಡಿಸೈನ್ ಜಾಸ್ತಿ ಇದ್ದರೆ ಸಣ್ಣ ಇರೋರಿಗೆ ಲಕ್ಷಣವಾಗಿ ಕಾಣುತ್ತೆ. ಓಕೆ, ಈ ಸೀರೆ ತುಂಬ ಚೆನ್ನಾಗಿದೆ, ತಗೋಬೋದು. ರೇಟ್ ಕೂಡ 467 ರೂಪಾಯಿ. ಓಕೆ, 4.1 ಸ್ಟಾರ್ ಕೊಟ್ಟು. ಓಕೆ, ನೆಕ್ಸ್ಟ್ ಸೀರೆ ನೋಡೋಣ. ಈ ಸೀರೆ ನೋಡ್ತಾ ಇರ್ಬೋದು, ವಾವ್, ಸೂಪರ್ ಆಗಿದೆ. ಇದು ಫ್ಯಾನ್ಸಿ ಡೋಲಾ ಸಿಲ್ಕ್ ಸ್ಯಾರಿ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ಈಗ ಟ್ರೆಂಡಿಂಗಲ್ಲೆಲ್ಲ ನಡೀತಾ ಇರುವಂಥ ಸೀರೆಗಳು ಇವೆಲ್ಲ. ಪಿಂಕ್ ಕಲರ್ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ 3 ಕಲರ್ಸ್ ತುಂಬ ಚೆನ್ನಾಗಿದೆ. Lavender and pink, dark pink, super duper ಆಗಿದೆ. ಮಿಸ್ ಮಾಡ್ಕೋಬೇಡಿ. ಓಕೆ, ನಾನು ಕೋಡ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ. ಸೀರೆಗಳು ಆದಷ್ಟು ನಾನು ಸೀರೆ ರಿವ್ಯೂ ಎಲ್ಲ ಕೊಟ್ಟಿರ್ತೇನೆ, ವೀಡಿಯೋಸ್ ಹಾಕ್ತೇನೆ ಮುಂದಿನ ದಿನಗಳಲ್ಲಿ. ತುಂಬ ಚೆನ್ನಾಗಿರುವಂತಹ ಸೀರೆಗಳಿದ್ದಾವೆ. ಅದು ನಿಮಗೆ ಕಲರ್ ಕೂಡ ಆಪ್ಷನಲ್ಲಿ ಇರುತ್ತೆ. ರೆಡ್ ಇರ್ಬೋದು, ಬ್ಲ್ಯಾಕ್ ಇರ್ಬೋದು, ಜಾರ್ಜೆಟ್ ಇರ್ಬೋದು. ಈ ಕಲರಲ್ಲಿ ನಾವು ಚೂಸ್ ಮಾಡಬೇಕು ಅಂದರೆ ನಮಗೆ ಫ್ಯಾಬ್ರಿಕ್ ಯಾವ ರೀತಿ ಆಗಬೇಕು ಅಂದರೆ ನಾವು ಸರ್ಚ್ ಮಾಡಿ ತೊಗೋಬೋದು. ಈಗ ಜಾರ್ಜೆಟ್ ಅಂತ ಇದೆಯಲ್ವ, ಜಾರ್ಜೆಟಲ್ಲಿ ಯಾವ ಥರ ಸೀರೆಗಳು ಅವೈಲಬಲ್ ಇದೆ ಅಂತ ನೋಡೋಣ. ನೋಡ್ತಾ ಇರ್ಬೋದು, ಡೈಲಿ ಯೂಸ್ಗಾಗಿರ್ಬೋದು, ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ.
ಈ ಸೀರೆ ನೋಡ್ತಾ ಇದ್ರಲ್ವಾ, ತುಂಬ ಚೆನ್ನಾಗಿದೆ ಅಲ್ವಾ ಡೈಲಿ ಯೂಸ್ಗೆ. ನೆಕ್ಸ್ಟ್ 87 ರೂಪಾಯಲ್ಲಿ ಕೊಟ್ಟಿದ್ದಾರೆ. ಈ ಕಲರ್ ತುಂಬಾ ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಇದು ಟ್ರೆಂಡಿಂಗಲ್ಲಿ ಇರುವಂಥ ಸೀರೆಗಳು. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಈ ಸೀರೆನೂ ತುಂಬ ಚೆನ್ನಾಗಿದೆ. ನಾನು ಇದು ರೆಕಮೆಂಡೇಶನ್ ಮಾಡುವಂಥ ಕುರ್ತೀಸ್ಗಳು ನೋಡ್ತಾ ಇರೋದು, ಇದು ತುಂಬ ಚೆನ್ನಾಗಿದೆ. ಜೀನ್ಸ್ಗೆ ತುಂಬ ಸಿಕ್ಕಾಬಟ್ಟೆ ಚೆನ್ನಾಗಿ ಕಾಣುತ್ತಲ್ಲೇ ನೋಡ್ತಾ ಇರ್ಬೋದು ನೀವು. ಬೇರೆ ಬೇರೆ ಪ್ಯಾಟ್ರನ್, ಬೇರೆ ಬೇರೆ ಕಲರ್ ಅವೈಲಬಲ್ ಇದೆ. ಇವೆಲ್ಲ ತುಂಬಾ ಟ್ರೆಂಡಿಂಗಲ್ಲಿರುವಂತಹ ಟಾಪ್ಸ್ಗಳಂತಲೇ ಹೇಳ್ಬೋದು. ಎಕ್ಸ್ಟ್ರಾ ಸ್ಮಾಲಿಂದ ಸ್ಟಾರ್ಟ್ ಆಗುತ್ತೆ, XXLವರೆಗೂ ಕೂಡ ಇರುತ್ತೆ. 196 ರುಪೀಸ್ಗೆ ಎಂಡ್ ಆಗುತ್ತೆ. ಸೊ 200 ರೂಪಾಯಲ್ಲಿ ನಮಗೆ ಅವೈಲಬಲ್ ಇರುವಂಥ ಕುರ್ತೀಸ್ಗಳಾಗಿರುತ್ತೆ. 3.6 ಸ್ಟಾರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇವಾಗ ನಾವು ಮೀಶೋದಲ್ಲಿ ಏನಾದರೂ ಪ್ರಾಡಕ್ಟ್ ಸರ್ಚ್ ಮಾಡ್ತಾ ಇರಬೇಕಾದ್ರೆ ತುಂಬ ಇಷ್ಟ ಆಗಿದೆ ಪ್ರಾಡಕ್ಟ್ಗಳು ಅಂತ ಅಂದರೆ ನೀವು ಈ ವಿಶ್ ಲಿಸ್ಟ್ಗೆ ಆ್ಯಡ್ ಮಾಡ್ಬೋದು. ನಿಮಗೆ ಯಾವಾಗ ಬೇಕೋ ಆವಾಗೆ ತಗೋಬೋದು. ಕಡಿಮೆ ರೇಟ್ಗೆ ಓಡ್ತಾ ಇರುತ್ತೆ ಆಫರು, ಆವಾಗ ಬೈ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಕುರ್ತೀಸ್ ಬಗ್ಗೆ ಇನ್ನಷ್ಟು ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. Okay, thank you so much. Thank you for watching.